ನೈಜ ಪರಿಶಿಷ್ಟ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣಾ ವೇದಿಕೆಯ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿ ನಗರದ ಅಂಬೇಡ್ಕರ್ ಪ್ರತಿಮೆ ಎದುರು ಪ್ರತಿಭಟನೆ ನಡೆಸಲಾಯಿತು. ನೈಜ ಪರಿಶಿಷ್ಟ ಸಮುದಾಯಗಳ ಸಾಂವಿಧಾನಿಕ ಹಕ್ಕು ಅವಕಾಶಗಳ ಸಂರಕ್ಷಣೆ ವೇದಿಕೆಯ ರಾಜ್ಯಾಧ್ಯಕ್ಷ ಸಿಎಂ ಕೃಷ್ಣ ಅವರ ನೇತೃತ್ವದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ವಿರುದ್ಧ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ನೂರ ಒಂದು ಬಾರಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪರ ಘೋಷಣೆ ಕೂಗುವ ಮೂಲಕ ಪ್ರತಿಭಟಿಸಿದರು.
Ambedkar, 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 Ambedkar.
Ambedkar, Jai Ambedkar, Jai Ambedkar, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ
ಅಂಬೇಡ್ಕರ್, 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 ಅಂಬೇಡ್ಕರ್.
ಭಾರತ ರತ್ನ ವಿಶ್ವಜ್ಞಾನಿ ವಿಶ್ವಜ್ಞಾನಿ ಮಹಾಮಾನವತಾವಾದಿ ಮಹಾಮಾನವತಾವಾದಿ ಭಾರತ ಮಾನ್ಯ ಗೃಹ ಮಂತ್ರಿಗಳು, ಆಕ್ಚುಲಿ ಮಾನ್ಯ ಅನ್ನೋದಕ್ಕೆ ನಮಗೆ ಅದು ಅಮಾನ್ಯ ಅಂತ ಆಗ್ಬೇಕಾಗುತ್ತೆ, ಬಟ್ ಅದು ಕಾನ್ಸ್ಟಿಟ್ಯೂಷನ್ ಹುದ್ದೆ ಆಗಿರೋ ಕಾರಣಕ್ಕೋಸ್ಕರ ನಾವು ಅವ್ರಿಗೆ ಗೌರವ ಕೊಡಲೇಬೇಕಾಗಿದೆ. ವ್ಯಕ್ತಿ ಮಾಡಿದ ತಪ್ಪಿಗೋಸ್ಕರ ಹುದ್ದೆಗೆ ನಾವು ಅವ್ರಿಗೆ ಅಪಮಾನ ರೀತಿ ನಾವು ಮಾಡ ಮಾತಾಡಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಅಮಿತ್ ಶಾ ಅವ್ರು ಮಾತಾಡಿರ್ಬೋದು, ಬಟ್ ನಾವು ಮಾತಾಡಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಅಮಿತ್ ಬಾಯ್, ಅನಿಲ್ ಚಂದ್ರ, ಅಮಿತ್ ಶಾ ಮಾನ್ಯ ಗೃಹ ಮಂತ್ರಿಗಳು, ಬಿಜೆಪಿ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಇವತ್ತು ಅವರು ಗುಜರಾತ್ ಗಾಂಧಿನಗರದ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಸೊ ಅವರು ಈ ಮೊನ್ನೆ ಎಪ್ಪತ್ತೈದು ವರ್ಷ ಆಯಿತು ಭಾರತ ಸಂವಿಧಾನ ಜಾರಿಗೆ ಬಂದು, ಅದ್ರ ಹಿನ್ನೆಲೆಯಲ್ಲಿ ರಾಜ್ಯಸಭೆಯಲ್ಲಿ ಚರ್ಚೆ ನಡೀತಾ ಇತ್ತು. ಭಾರತ ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷಗಳಾಗಿದೆ, ಏನೆಲ್ಲ ಅಪ್ ಅಂಡ್ ಡೌನ್ಸ್ ಆಯಿತು, ಏನೆಲ್ಲ ಆಗಬೇಕಾಗಿತ್ತು ಅಂತ ಚರ್ಚೆ ನಡೆಯುವ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ರ ಬಗ್ಗೆ ಅವರು ಮಾತಾಡ್ತಾ ಕಾಂಗ್ರೆಸ್ ಪಕ್ಷನ ದೂಷಣೆ ಮಾಡುವಂಥ ಸಂದರ್ಭದಲ್ಲಿ ಮಾನ್ಯವಾರ್ ಬಿ ಏಕ್ ಫ್ಯಾಷನ್ ಹೋಗ ಅಂಬೇಡ್ಕರ್ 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 ಅಂತ ಫ್ಯಾ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ ಅಂತಕ್ಕಂಥದ್ದನ್ನ ತನ್ನ ಚರ್ಚೆ ಭಾಷಣದಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಬದಲು ಅಷ್ಟು ಬಾರಿ ದೇವರ ನಾಮಸ್ಮರಣೆ ಮಾಡಿದ್ರೆ ಒಂದ್ ವೇಳೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು ಅಂತ, ದೇವರ ಸ್ಮರಣೆ ಮಾಡಿದ್ರೆ ಅವ್ರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅಂತ ಅವ್ರು ಹೇಳ್ತಾರೆ. ನಾನು ಈ ಮೂಲಕ ಅಮಿತ್ ಶಾ ಅವ್ರಿಗೆ ನಾವು ಕೇಳಕ್ ಬಯಸ್ತಾ ಇದ್ದೀನಿ, ನೀವು ಅಲ್ಲಿಗೆ ಸ್ವರ್ಗ ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗ ಪ್ರಾಪ್ತಿ ಆಗೋದು ಅನ್ನೋದಾದ್ರೆ ನೀವು ಅಲ್ಲಿಗೆ ಇವಾಗ ನರಕದಲ್ಲಿ ಇದ್ದೀರಾ. ನಿಮಗ್ ಬೇಕಾದ್ರೆ ನರಕ ಎಲ್ಲಿ ಯಾವಾಗ ಸ್ವರ್ಗ ಬೇಕು ಅಂದ್ರೆ ಸಾಯ್ಬೇಕು, ನರಕ ಬೇಕು ಅಂದ್ರೂ ಸಾಯ್ಬೇಕು. ಅಲ್ಲಿಗೆ ಇವರು ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಭಾರತ ದೇಶವನ್ನ ನರಕ ಮಾಡಿದೀವಿ ಅನ್ನೋದೇ ಅವರು ಇಂಡೈರೆಕ್ಟ್ ಪರೋಕ್ಷವಾಗಿ ಒಪ್ಕೊಳ್ತಾ ಇದ್ದಾರೆ ಅವರು.
ಅಲ್ಲಿಗೆ ನೀವು ಭಾರತ ದೇಶ ನಡೀತಾ ಇರ್ತಕ್ಕಂಥದ್ದು ಭಾರತ ಸಂವಿಧಾನದ ನಿರ್ದೇಶನದ ಅಡಿಯಲ್ಲಿ. ಅಲ್ಲಿ ಡಿ ಪಿ ಎಸ್ ಪಿ ಇದೆ, ಡೈರೆಕ್ಟಿವ್ ಪ್ರಿನ್ಸಿಪಲ್ ಸ್ಟೇಟ್ ಪಾಲಿಸಿ. ಆಡಳಿತ ಹೆಂಗ್ ನಡೆಸಬೇಕು, ರಾಜ್ಯಗಳು ಹೆಂಗಿರಬೇಕು, ಕೇಂದ್ರಾಡಳಿತ ಪ್ರದೇಶಗಳು ಯಾವ ರೀತಿ ಆಡಳಿತ ನಡೆಸಬೇಕು, ರಾಷ್ಟ್ರಪತಿಗಳ ಆಳ್ವಿಕೆ ಏನು, ಮತ್ತೆ Supreme Court, apex court of the country ಅವ್ರದ್ದು ಪ್ರೊಸೀಜರು ಆಡಳಿತ ಹೇಗಿರಬೇಕು, ಹೈಕೋರ್ಟ್ಗಳು ಹೇಗೆ ನಡಿಬೇಕು, ಜಿಲ್ಲಾ ನ್ಯಾಯಾಲಯಗಳನ್ನ ಯಾವ ರೀತಿ ನಡಿಬೇಕು, ಡಿ ಸಿ ಎಸ್ ಪಿ ಯಾವ ರೀತಿ ಕೆಲಸ ಮಾಡಬೇಕು, ಎಮ್ ಎಲ್ ಎ ಮಿನಿಸ್ಟರ್ಗಳು ಯಾವ ರೀತಿ ಕೆಲಸ ಮಾಡಬೇಕು, ಎಂ ಪಿ ಯಾವ ರೀತಿ ಕೆಲಸ ಮಾಡಬೇಕು ಅಂತ ಎಲ್ಲವೂ ಇಲ್ಲಿ ಬಾಬಾ ಸಾಹೇಬರು ಅಮಿತ್ ಶಾ ಹುಟ್ಟಕ್ಕಿಂತ ಮುಂಚೆನೆ ಈ ಭಾರತ ದೇಶದಲ್ಲಿ ಅಡಕಗೊಳಿಸಿದ್ದಾರೆ ಸಂವಿಧಾನದ ಮೂಲಕ. ಬಂಧುಗಳೇ, ಅಂತ ಅನುಕೂಲವನ್ನು ಅವಕಾಶಗಳನ್ನ ಗಳಿಸ್ಕೊಂಡಂತ ಅಮಿತ್ ಶಾ ಅವರು ಫ್ಯಾಷನ್ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ನೀವು ನಿಮಗೆ ಫ್ಯಾಷನ್ನು ಅದು it is our emotion. ನೀವು ನೂರಾರು ಕೋಟಿ ಜನರು ಸಹೃದಯದಲ್ಲಿ ಹೃದಯದಲ್ಲಿ ಜಾಗ ಸ್ಥಾನ ಪಡ್ಕೊಂಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ಈ ರೀತಿ ಅಪಮಾನ ಮಾಡಿಸ್ತಕ್ಕಂಥ, ಮೂದಲಿಸ್ತಕ್ಕಂಥ ಮತ್ತೆ ಲಘುವಾಗಿ ಮಾಡ್ತಕ್ಕಂಥ ಧೋರಣೆ ಖಂಡನಾರ್ಹ.
ಪ್ರತಿಭಟನೆಯಲ್ಲಿ ನಿವೃತ್ತ ಶಿಕ್ಷಕ ಡಾಕ್ಟರ್ ಬಿವಿ ಶ್ರೀನಿವಾಸಮೂರ್ತಿ, ಯುವ ಮುಖಂಡರಾದ ಪೂರ್ಣಚಂದ್ರ, ವೆಂಕಟೇಶ್, ಆನಂದ್, ಅರ್ಪಿತಾ ಸೇರಿದಂತೆ ಇನ್ನಿತರರು ಹಾಜರಿದ್ದರು.